ನಮ್ ಗಾಡಿ ಗಾಡಿ ಹಾಳು ಮಾಡಾಕಿರು ಸ್ನೇಹಿತರೆ, ಹೋಯ್ತೇನೋ ಸ್ನೇಹಿತರೆ ನೋಡಿ, ನಮ್ಮ ಇಡೀ ಗಾಡಿ ನಾವು ಬದುಕಿದ್ ಹೆಚ್ಚು, ನಾವು ಬದುಕಿದ್ ಹೆಚ್ಚು, ಇವತ್ತು ಬದುಕಿದ್ ಹೆಚ್ಚು, ನಾವು ಪೂರ್ತಿ ಡೆತ್ ಆಗ್ಬೇಕಿತ್ತು. ಎಷ್ಟು ಎಳೆ ಕರುಗಳನ್ನ ತುಂಬಿಕೊಂಡು ಕುರಿ ಮಾಂಸ ಅಂತ ತಿಂತೀರಲ್ಲ ಹಿಂದೂಗಳು ನೀವು. ಸಾಬ್ರದು ಮುಸ್ಲಿಂ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಕುರಿ ಮಾಂಸ ಅಂತ ತಿಂತೀರಲ್ಲ, ಇಲ್ಲಿದೆ ನೋಡಿ ಕುರಿ ಮಾಂಸ. ನಾನು ಮೊದ್ಲೇ ಸಾವಿರ ಸಲ ಪಡ್ಕೊಂಡೆ, ತಿನ್ಬೇಕಾದ್ರೆ ಯೋಚನೆ ಮಾಡಿ ಅಂತ. ನೋಡಿ ಇಲ್ಲಿ ಕುರಿ ಮಾಂಸ ಏನಿದೆ ಅಂತ ಬನ್ನಿ. ಏ, ಇದ್ ಮಾಡಲ್ಲ, ಒಂಚೂರು ಟಾರ್ಚ್ ಹಾಕ್ರಿ ಎಲ್ರು.
ಟಾರ್ಚ್ ಹಾಕೋಣ ಒಂದ್ಸೆ, ಯಾರೋ ಒಂದಿಬ್ರು ಟಾರ್ಚ್ ಹಾಕೋಣ ಬೇಗ. ಕಲ್ಯಾಣ ಟಾರ್ಚ್ ಹಾಕೋಣ ಒಂಚೂರು ಇಲ್ಲ.
ನೋಡಿ ಇದು ಎಳೆ ಕರು.
ಸೋಳೆ ಮಕ್ಕಳು ಕಚ್ಚರಿ ಹಾಕಿ ಹೇಳ್ತೀನಿ.
ಇಟ್ಕೊಳ್ಳಿ.
ಇಟ್ಕೊಳ್ರಿ, ಯಾರು ವಿಡಿಯೋ ಮಾಡೋರು ನೋಡ್ಗಿಡ ಒಬ್ಬನ ಇಟ್ಕೊಳ್ರಿ ಅವನ್ನ.
ಏ ಪುನೀತಾ, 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 ಲೇ ಪುನಿ, ಲೇ ಪುನಿ.
ಇಲ್ಲ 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 ಅಣ್ಣ.
ಗಾಡಿ ಕೂತಾರೆ ಸೂಳ ಮಕ್ಕಳು, ನಿಮ್ಮ ಅಪ್ಪ ನೋಡಾಕ್ತಾನೆ ಗಾಡಿಗೆ.
ಸೈಡ್ ಬನ್ನಿ, ಸೈಡ್ ಬನ್ನಿ. ಏ ಬರ ಬೇಗ.
ತಿಕ್ಕ ಮುಚ್ಕೊಂಡು ಸುಮ್ಮನಿರಿ ಅಂತ ಹೇಳೋದು. ಏಯ್ ಏನದು, ಎಷ್ಟು ಕರುಗಳಿದಾವ? ಏಯ್
ಸೈಡ್ ಬಾ ಬ್ರೋ, ನಿಮ್ ತಲೆ ಕಾಣಿಸ್ತಿದೆ ಒಂಚೂರು.
ಗಾಡಿ ಗಾಡಿ ಕೂತಾರೆ, ದನ ಮಾಂಸ ತುಂಬ್ಕೊಂಡು ಗಾಡಿ ಕೂತಾರೆ ಬೋಸಡಿ ಮಗ. ಬಾಯ್ಲಿ ಎಲ್ಲ ಜಾಬಿಡಲ್ಲ, ಬಾರ ಇಲ್ಲ.
ಗಾಡಿ ಪಾಸ್ ಮಾಡ್ತಾರೆ, ಗಾಡಿ ಪಾಸ್ ಮಾಡಿ ಆಂಬುಲೆನ್ಸ್ ಬರ್ತಾ ಇದೆ.
ಏಯ್ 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 ಏನ್ ಕರುಗಳ? ಆ ನಾಟಿ ಕರು. ಏನ್ ಕರುನ ಅದು? ಆ ಏಯ್ ಏಯ್ ಏಯ್
ಯಾರು ಕಾಪಾಡ್ತಾರ
ಏಯ್ ಹಿಡ್ಕೊಳ್ಳೋದು. ಏಯ್ ಒಡಿಯಕ್ ಬಿಡ್ಬೇಡ ಕಣ.
ಬರಲಿ ವಿಡಿಯೋ ವಿಡಿಯೋ ಕೊಡ್ಕೊ.
ಇಳಿಯ ಕೆಳಕ್ಕೆ, ಇಳಿಯ ಕೆಳಕ್ಕೆ. ನಮ್ಮ ಸಿಕ್ ಸಿಕ್ಕ ಹೊಡ್ಬಿಡೋದು. ಏನು ಕಡಿತಿದ್ದೀರಾ, ಏನು ಕಡಿತಿದ್ದೀರಾ ಅಂತ, ಏನು ಕಡಿತಿದ್ದೀರಾ ನೀವು? ಏಯ್ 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 ತಿಕ್ಕ ಮುಚ್ಕೊಂಡೋಗಲ್ಲ.
ಒದ್ದಿಯೋದೇನಕ್ಕೆ ಗಾಡಿ ಉದ್ದಿದೆಯಲ್ಲ, ರೈಟ್ ಹ್ಯಾಂಡ್ ಆಗಿ
ಹಾಕಾಡೋರು ಏನು ಕಡಿತೀಯ? ಏ ಹಿಡ್ಕೊಳ್ಳ ಅವನ್ನ, ಬರೋ ಪೊಲೀಸ್ ಸ್ಟೇಷನ್ಗೆ. ಏನು ಕೊಡ್ತೀಯ ನೀನು ಅವನ್ನ?
ಏನು ಆಗಲ್ಲ ಇವಾಗ, ಗಾಡಿ ಸಿಕ್ಕಿದೆಯಲ್ಲ.
ಗಾಡಿ ಸಿಕ್ಕಿದಲ್ಲ ಬೈ, ಸೀಸ್ ಮಾಡ್ಕೊಳ್ಳಿ, ಯಾರು ಹೊಡಿಬೇಡಿ ಬೈ.
ಏನು ಕಡಿತಿದ್ಯಾ? ಏ ಬಾರಣಿ ನೋಡಿ, ಗಾಡಿ ನೋಡಿ, ಫೋನ್ ಮಾಡು.
ದೀಕ್ಷೆ.
ಏ ಬರಲಿ ಬರಲಿ, ಅಲ್ಲೇ ನಿಂತ್ಕೊಳ.
ಸೈಡ್ ಬೇಡ, ಸೈಡ್ ಬೇಡ.
ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಲ್ಲೇ ನಿಂತ್ಕೊಳ ದಿಲೀಪ. ನಮ್ ತಾಯನೇ ಹೇಳ್ತಾ ಇದ್ದೀನಿ, ಸರಿನಲ್ಲ. ಪೊಲೀಸಿಗೆ ಫೋನ್ ಮಾಡ ಬರ್ಲಿ.
ಗಾಡಿಯಲ್ಲಿ
ಸ್ನೇಹಿತರೆ, ನಾವು ಎಷ್ಟು ಇದ್ ಮಾಡಿ ಹೇಳ್ತಾ ಇದೀವಿ, ಈ ಕುರಿ ಮಾಂಸ ಅಂತ ಹೇಳಿ ಏನ್ ನೀವು ಮಾಂಸ ತಿಂತೀರಿ ಅದು ಕುರಿ ಮಾಂಸ ಅಲ್ಲ. ಬೆಂಗಳೂರಿನಲ್ಲಿ ಏನು ಬಿಸ್ಮಿಲ್ಲಾ ಬಿರಿಯಾನಿ ಅಂತ ಸಿಗುತ್ತೆ, ಯಾವ ಮುಸ್ಲಿಂ ಏರಿಯಾಗಳಲ್ಲಿ ಬಿರಿಯಾನಿ ಅಂತ ಹಿಂದೂಗಳು ಹೋಗಿ ತಿಂತೀರಿ, ಅದು ಯಾವುದು ಕುರಿ ಮಾಂಸ ಅಲ್ಲ. ಅದೆಲ್ಲವೂ ಕೂಡ ಅದು ಕರುವಿನ ಮಾಂಸ, ಎಳೆ ಕರುವಿನ ಮಾಂಸ. ಬನ್ನಿ, ಇವತ್ತು ಇವತ್ತು ನಾವಿಲ್ಲಿ ಉಳಿದಿದೀವಿ ಅಂತಂದ್ರೆ, ಬದುಕಿದೀವಿ ಅಂತ ಅಂದ್ರೆ ಅದು ದೇವರ ಮತ್ತು ಗೋವಿನ ಆಶೀರ್ವಾದ ಅಷ್ಟೇ. ಇವತ್ತು ನಾವು ಬದುಕಂಗಿಲ್ಲ, ಇವತ್ತು ನಾವು ಬದುಕಂಗಿಲ್ಲ. ಹೆಂಗ್ ಹೊಡೆದಿದ್ದಾರೆ ನೋಡಿ. ದಯವಿಟ್ಟು ಯಾರ್ಯಾರು ಲೈವ್ ಅಲ್ಲಿ ಇದ್ರಿ ಕೊನೆಯವರೆಗೂ ಶೇರ್ ಮಾಡಿ ಇದನ್ನ. ಯಾಕೆ ಅಂತ ಅಂದ್ರೆ ನಾನು ಒನ್ ಒನ್ ಟೂಗೆ ಫೋನ್ ಮಾಡಿದ್ರೆ ಗಾಡಿ ಹಿಡಿದ್ಬಿಟ್ಟು ಫೋನ್ ಮಾಡಿ ಅಂತಾರೆ. ನನ್ನ ಹತ್ರ ರೆಕಾರ್ಡ್ ಇದೆ, ನಾನು ತೋರಿಸ್ತೀನಿ. ಸ್ನೇಹಿತರೆ, ಇವರು ಕುರಿ ಇದು ಆ ಇದನ್ನ ಇಟ್ಕೊಂತಾರೆ ಸ್ಟಾರ್ಟಿಂಗ್ ಸುಳ್ಳು ಇದ್ ಮಾಡೋದಕ್ಕೆ ತೆಂಗಿನಕಾಯಿ ಚಿಪ್ಗಳು, ಇವು ತೆಂಗಿನಕಾಯಿ ಚಿಪ್ಗಳು ಸುಳ್ಳು. ಆದ್ರೆ ಒಳಗಡೆ ಏನಿರುತ್ತೆ ಅಂತ ನೋಡಿ. ಬನ್ನಿ ಒಳಗಡೆ ತೋರಿಸ್ತೀನಿ. ಕರುವಿನ ಎಳೆ ಕರುವಿನ ಮಾಂಸಗಳು ನೋಡಿ,
ಚೂರ್ ಸೈಡ್ ಬರೋಣ, ನೀವೇ ನೀವೇ
ಎಳೆ ಕರುವಿನ ಮಾಂಸ ನೋಡಿ.
ಒಸ್ಸಿ ಅವೇನಣ್ಣ ಎಲ್ಲ ಬೆಳಗ್ಗೆ ಕಬಾಬು ಇದು ಅಂತ ತಿಂದಿರಲ್ಲಣ್ಣ.
ಎಲ್ಲ ಕಬಾಬು ಚೆನ್ನಾಗಿರುತ್ತೆ. ಅವಳು ಯಾವಾಗ ಹೇಳ್ತಾ ಇದ್ಲು, ಏಕ್ ಮುಸಲ್ಮಾನ್ ಫ್ರೆಂಡ್ ಐತೋ ಬಹುತ್ ಅಚ್ಚಾ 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 ಬಿರಿಯಾನಿ ದೇತೆ ಅಂತ. ನೋಡ್ರಿ ಏನ್ ಬಿರಿಯಾನಿ ತಿಂತೀರಿ ನೀವು ಅಂತ. ತೋರ್ಸ ಪೂರ್ತಿ ಎಳೆಯೋದನ್ನ ಆ ಕಡೆಗೆ ಪೂರ್ತಿ ಲಾಟ್ ಲಾಟು, ಪೂರ್ತಿ ಲಾಟ್ ಲಾಟು ತೋರ್ಸಿ ಆ ಕಡೆಗೆ, ಬಾಯಿ ಕಡೆಗೆ. ಜನ ಏನ್ ಹೇಳ್ತಾರೆ ಈಗ, ಏನ್ ಹೇಳ್ತೀರಾ ಸರ್?
ಏನ್ ಹೇಳ್ತೀರಾ ಹೇಳ್ರಣ, ಮುಂದೆ ಬರೋಣ, ಮಾತಾಡಿ ಅಣ್ಣ.
ತಿನ್ಬೇಕಾ ಬಿರಿಯಾನಿನ? ತಿನ್ಬೇಕಾ ಬಿರಿಯಾನಿನ?
ಹಿಂಗ್ ಹಂಚ್ಕೋತಾ ಇರೋದ್ಕೆ ಎಲ್ಲ ಹಿಂಗ್ ಆಗ್ತಾ ಇರೋದು. ಬನ್ನಿ ಮುಂದೆ, ಮಾತಾಡಕ್ಕೇನಿದೆ
ಮೋಸ ಮಾಡೋದಕ್ಕೆ ಹಾಕಿರೋದು ತೆಂಗಿನಕಾಯಿ ಚುಪ್ಪು, ತೆಂಗಿನಕಾಯಿ ಚುಪ್ಪು ಹಾಕಿದ್ದಾರೆ ಗೊತ್ತಾಗ್ಬಾರ್ದು ಅಂತ. ನಮ್ ಗಾಡಿ ನೋಡಿ, ಇವತ್ತು ನಾವು ಸತ್ತೋಬೇಕಿತ್ತಿಲ್ಲಿ. ಒನ್ ಒನ್ ಟೂ ಫೋನ್ ಮಾಡ್ತಾ ಇದೀವಿ ಅಷ್ಟೇ, ನಾವು ಗಾಡಿ ಹಿಡ್ದಿಲ್ಲ ಇನ್ನೂನು. ಒನ್ ಒನ್ ಟೂ ಫೋನ್ ಮಾಡ್ಕೊಂಡು ಜೊತೆಲಿದ್ದೀವಿ. ಏಕಾಏಕಿ ಗಾಡಿ ಗುದ್ದಿದ್ರು.
ಅಣ್ಣ? ನಿಮ್ಮ ಒಪಿನಿಯನ್ ಏನ್ ಹೇಳಿ ಹೇಳ್ರಿ ಅಣ್ಣ, ಏನ್ ಅನ್ನಿಸ್ತೈತೆ ಹೇಳಿ.
ನೀವು ಮಾಂಸ ನೋಡ್ತಿದ್ದೀರಾ, ಹೇಳಿ ಏನ್ ಹೇಳ್ತೀರಿ?
ಮಾತಾಡ್ದಲ್ಲೇ ಹಂಚಿಕೆ ಎದುರಿಕೆ ಇಟ್ಕೊಂಡ್ರಣ ಏನೂ ಆಗಲ್ಲ.
ದಯವಿಟ್ಟು ಈ ಪ್ಲೇಸ್ ಯಾವ್ದು ಅಂತ ಅಂದ್ರೆ ನಾನ್ ಮಾಹಿತಿ ಕೊಡ ಒನ್ ಒನ್ ಟೂ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಪ್ಲೇಸ್ ಯಾವ್ದು ಅಂದ್ರೆ ಕೆಳಗಡೆ ಏನಿದೆ, ದಾಸರಳ್ಳಿ ಫ್ಲೇವರ್ ಮೇಲೆ, ದಾಸರಳ್ಳಿ ಫ್ಲೇವರ್ ಮೇಲೆ ಘಟನೆ ಆಗಿದೆ. ದಯವಿಟ್ಟು ಸ್ಥಳಕ್ಕೆ ಬರ್ಬೇಕು, ಗಾಡಿ ಸೀಸ್ ಮಾಡ್ಬೇಕು. ಗಾಡಿ ನಮ್ದು ಗುದ್ದಿದ್ದಾರೆ.
ಇಷ್ಟು ಗೋಮಾಂಸವನ್ನ, ಕರುವಿನ ಮಾಂಸವನ್ನ ತಗೊಂಡೋಗಿ ನಾಳೆ ಶಿವಾಜಿನಗರದಲ್ಲಿ ಕಬಾಬು, ಕುರಿ ಕಬಾಬು ಅಂತ ಹೇಳಿ, ಕುರಿ ಮಟನ್ ಅಂತ ಹೇಳಿ ನಾಳೆ ಭಾನುವಾರ ಸಂಪೂರ್ಣವಾಗಿ ನಾಳೆ ಭಾನುವಾರ ಸಂಪೂರ್ಣವಾಗಿ ಕುರಿ ಹೆಸರಿನಲ್ಲಿ ಹಿಂದೂಗಳನ್ನ ಬಕ್ರಾ ಮಾಡ್ತಾರೆ. ಬಕ್ರಾ ಹೆಸರಲ್ಲಿ ಕುರಿ ನಮ್ಮನ್ನು ಬಕ್ರಾ ಮಾಡ್ತಾರೆ. ಎಷ್ಟು ಅಂತ ಹಿಡಿದು ತೋರ್ಸೋಣ. ನಾನು ಈಗ ಲೈವ್ ಅಲ್ಲಿ ತೋರಿಸ್ತಾ ಇದೀನಿ. ಇಲ್ಲಿಗೆ ಬಂದು ಫುಡ್ ಇನ್ಸ್ಪೆಕ್ಟರ್ ಚೆಕ್ ಮಾಡ್ಬೇಕು, ಸೀಸ್ ಮಾಡ್ಬೇಕು ಗಾಡಿನ. ಏ ಯಾರಿಗಾದ್ರು ಡೌಟ್ ಇದ್ರೆ ದಯವಿಟ್ಟು ಹತ್ಬಿಟ್ಟು ಈಗಲೇ ಚೆಕ್ ಮಾಡ್ಕೊಳ್ಳಿ. ಅದು ಕುರಿ ಮಾಂಸನ ಯಾರಿಗ್ ಗೊತ್ತಾಗುತ್ತೆ? ಕುರಿ ಮಾಂಸ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಹತ್ತಿ ಚೆಕ್ ಮಾಡ್ಬೇಕು. ಹತ್ತಿ ಚೆಕ್ ಮಾಡಿ ಹೇಳಿ, ಅದನ್ನ ಎತ್ತಿ ತೋರಿಸಿ,
ಕುರಿ ಮಾಂಸ ಎಲ್ಲ ಹಸು ಮಾಂಸನೇ ಇರೋದ್ರಲ್ಲಿ.
ಹತ್ತಿ ಚೆಕ್ ಮಾಡಿ ತೋರಿಸಿ.
ಕರು ಕರು ಮಾಂಸ ಅಣ್ಣ, ಎಳೆ ಕರು ಮಾಂಸ, ಎಳೆ ಕರು ಮಾಂಸ ಇರೋದು ಅದ್ರಲ್ಲಿ.
ಇದು ಕುರಿ ಮಾಂಸನ ಎತ್ಕೊಳ್ಳಿ ಹತ್ತಿ ಪೂರ್ತಿ. ಇದು ಕುರಿ ಮಾಂಸನ.
ಎತ್ರಣ ಎತ್ರಣ.
ನಾಳೆ ನಾಳೆ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ಬೋದು ಇದು ಕುರಿ ಕುರಿ ಮಾಂಸ ಅಂತ. ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಎತ್ಕೊಂಡೋಗಿ ಇದು ಕುರಿ ಮಾಂಸ ಅಂತ ಹೇಳ್ಬಿಡ್ತಾರೆ ನಾಳೆ.
ಹೋಮ್ ಮಿನಿಸ್ಟರ್ಗಿಂತ ಮುಂಚೆ ಸಿ ಇದು ಸಿ ಎಂ ಗಳಿಗೆ ಹೇಳಿ ಫಸ್ಟ್ ಆಫ್ ಆಲ್ ಅವ್ರಿಗೆ.
ಎಲ್ಲ ನಾಗರಿಕರುಗಳು ದಯವಿಟ್ಟು ದಯವಿಟ್ಟು ಹೋಗಿ. ಏಯ್ ದಿಲೀಪ, ನಮ್ ತಾಯನೇ ಹೇಳ್ತಾ ಇದೀನಿ, ಇನ್ನೊಂದು ಕಾರ್ಯಾಚರಣೆ ನೀನು ಕರ್ಕೊಂಬರಲ್ಲ. ಇದು ನಮ್ಮ ಅಮ್ಮನ ಮೇಲೆ ಸತ್ಯ. ನಿಂತ್ಕೊಳ್ಳ ಅಲ್ಲಿ.
ಸೈಡ್ ಬಾಣ, ಸೈಡ್ ಬಾಣ.
ಗಾಡಿಯಲ್ಲಿ ಮೂವ್ ಮಾಡ್ತಾರಮ್ಮ, ಗಾಡಿ ಮೂವ್ ಮಾಡಿದ್ರು ಉಳಿತಾರ. ಏ ಗೋಪಿ, ಏ ಗೋಪಿ,
ಹಾ ಗೋಪಿಣ ಬಾಯ್ಲಿ ಬಾಯ್ಲಿ.
ಆ ಕಡೆಯಿಂದ ಹತ್ ಬಂದು ಟಾರ್ಪಲ್ ಪೂರ್ತಿ ತೆಗಿ. ನಾವ್ ಯಾಕೆ ಇಷ್ಟೊಂದು
ಅಣ್ಣ ಫ್ರಂಟ್ ಇಂದ ತಗೋ.
ಫ್ರಂಟ್ ಇಂದ ತಗೋ. ನಾವ್ ಯಾಕೆ ಇಷ್ಟೊಂದು ತೋರಿಸ್ಬೇಕಾಗಿದೆ ಅಂತ ಅಂದ್ರೆ, ನಾಳೆ ಅಬ್ದುಲ್ ರಜಾಕ್ ಬರ್ತಾನೆ, ಪುನೀತ್ ಕೆರೆಹಳ್ಳಿ ದಂಧೆ ಮಾಡ್ತಾನೆ, ಪುನೀತ್ ಕೆರೆಹಳ್ಳಿ ಸರಿ ಇಲ್ಲ, ನಾಳೆ ಅಬ್ದುಲ್ ರಜಾಕ್ ಬರ್ತಾನೆ.
ಇದಾಗಿತ್ತು ಇವತ್ತಿನ ವಿಶೇಷ. ನಿತ್ಯ ನಿರಂತರವಾಗಿ ನೋಡ್ತಾ ಇರಿ Kshiprakranti Media ಯೂಟ್ಯೂಬ್ ಚಾನಲನ್ನು. ಆಶೀರ್ವದಿಸಿ, ಹರಸಿ, ಹಾರೈಸಿ ಅಂತ.